ಹೊಸ ವರ್ಷಕ್ಕೆ ಒಂದು ಸೂಪರ್ ಆಗಿರುವಂಥ ಒಂದು ಮ್ಯಾಜಿಕ್ ಹೋಮ್ ರೆಮಿಡಿ ತೊಗೊಂಡು ಬಂದೇನಿ ರೀ. ನಾವು ಪಾರ್ಲರ್ ಥರ ಮನೆಯಲ್ಲಿ ಮೆನಿಕ್ಯೂರು ಪೆಡಿಕ್ಯೂರು ಫಟಾಫಟ್ ಅಂತೇಳಿ 2 ನಿಮಿಷ ಒಳಗೆ ರೆಡಿ ಮಾಡ್ಕೊಳ್ಬಹುದು ರೀ. ಅಷ್ಟೊಂದು ಸೂಪರ್ ಆಗಿದೆ ಈ ಒಂದು ಹೋಮ್ ರೆಮಿಡಿ ಮನೆ ಮದ್ದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಅವರು ಕೂಡ ಒಂದು ಒಳ್ಳೆ ಮೆನಿಕ್ಯೂರ್ ಪೆಡಿಕ್ಯೂರ್ನ ಮನೆಯಲ್ಲೇ ತಯಾರು ಮಾಡ್ಕೊಳ್ಳಿ. ಆಮೇಲೆ ಪಾರ್ಲರಿಗೆ ಹೋಗೋ ದುಡ್ಡನ್ನು ನೀವು ಉಳಿಸ್ಬೋದು. ಅಷ್ಟೊಂದು ಸೂಪರಾಗಿದೆ. ತಕ್ಷಣಕ್ಕೆ ನೀವು ಮೆನಿಕ್ಯೂರ್ ಪೆಡಿಕ್ಯೂರ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ಲಿಕ್ಕತ್ತಿದ್ರೆ ಇದನ್ನು ನೀವು ಟ್ರೈ ಮಾಡಲೇಬೇಕು. ಹೊಸ ವರ್ಷಕ್ಕೆ ಹೇಳಿ ಮಾಡಿಸಿದಂಥ ಸೂಪರಾಗಿರುವಂಥ ಒಂದು ಒಳ್ಳೆ ಮನೆ ಮದ್ದು. ನೀವು ಗೆಸ್ ಕೂಡ ಮಾಡಿರೋಕ್ಕಿಲ್ಲ, ಇಷ್ಟೊಂದು ಸೂಪರಾಗಿದೆ ಈ ಒಂದು ಹೋಮ್ ರೆಮಿಡಿ ಅಂತ ಹೇಳಿ. ನೀವು ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಇವತ್ತು ಸೂಪರಾಗಿರುವಂಥ ಮೆನಿಕ್ಯೂರ್ ಪೆಡಿಕ್ಯೂರು ಮನೆಯೊಳಗೆ ಮಾಡ್ಕೊಳ್ಬಹುದು, ರೂಪಾಯಿ ಖರ್ಚಿಲ್ದಂಗೆ ರೀ. ಮನೆಯೊಳಗೆ ಭಾಳ ಈಸಿಯಾಗಿ ಅವೈಲೇಬಲ್ ಇರ್ತಾವೆ, ನೋಡಿದ ತಕ್ಷಣ ಗೊತ್ತಾಗಿರ್ಬೋದು ಇದೇನೇನು ಅಂತ ಹೇಳಿ. ಸೊ ನಾನಿಲ್ಲಿ ಒಂದು ಬಟ್ಲ ತೊಗೊಂಡೇನಿ ರೀ, ಒಂದು ಬೌಲ್ ತೊಗೊಂಡೇನಿ. ನಾನಿಲ್ಲಿ ಮೊದಲನೇದಾಗಿ ಕಡಲೆ ಹಿಟ್ಟು ಯೂಸ್ ಮಾಡ್ಲಿಕ್ಕತ್ತೀನಿ. ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ, ಅಂದರೆ ನಿಮ್ಗೆ ಯಾವ ಡೌಟು ಬರೋಂಗಿಲ್ಲ, ಕ್ಲಿಯರಾಗಿ ಕೇಳಿಸುತ್ತೆ. ಭಾಳ ದಿನದಿಂದ ಕೇಳಲಿಕತ್ತಿದ್ರೆ ಅಕ್ಕ ಒಂದು ಒಳ್ಳೆ ಮೆನಿಕ್ಯೂರ್ ಪೆಡಿಕ್ಯೂರು ಹೋಮ್ ರೆಮಿಡಿ ತೋರಿಸ್ರಿ, ನಮಗೆ ಅಫೋರ್ಡೆಬಲ್ ಇರುವಂಥದ್ದು, ನಮಗೆ ಪಾರ್ಲರ್ ಹೋಗಲಿಕ್ಕೆ ಟೈಮ್ ಇರೋದಿಲ್ಲ ಅಂತ ಅನ್ನೋರಿಗೆ ಇದು ಹೇಳಿ ಮಾಡಿಸೋಂಥ ಒಂದು ಸೂಪರಾಗಿರುವಂಥ ಮನೆ ಮದ್ದು. ನಿಮಗೆ ಹೇಳಲಿಕ್ಕೆ, ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಭಾಳ ಖುಷಿ ಆಗ್ಲಿಕ್ಕತ್ತದ. ಈ ಒಂದು ಹೊಸ ವರ್ಷಕ್ಕೆ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಈ ಒಂದು ಮೆನಿಕ್ಯೂರ್ ಪೆಡಿಕ್ಯೂರ್ ಹೋಮ್ ರೆಮಿಡಿ. ನಾನಿಲ್ಲಿ ಕಡಲೆ ಹಿಟ್ಟು ತೊಗೊಂಡೀನಿ ಅಂತ ಹೇಳಿದೆ, ನೀವು ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ತೊಗೊಳ್ಬೋದು. ಇಲ್ಲಿ ಕೈಗೆ ಕಾಲಿಗೆ ಹಚ್ಕೊಳ್ಳೋದಾದ್ರೆ ಸ್ವಲ್ಪ ಜಾಸ್ತಿ ತೊಗೊಳ್ರಿ. ಕಡಲೆ ಹಿಟ್ಟು ಈ ಒಂದು ಚಳಿಗಾಲಕ್ಕೆ ಒಳ್ಳೆ ಒಂದು ಕ್ಲೆನ್ಸರ್ ಇದು. ಇದು ಕಾಮನ್ನಾಗಿ ಒಂದು ಕ್ಲೆನ್ಸರ್ ಕೆಲಸ ಮಾಡುತ್ತೆ, ಬಟ್ ಈ ಚಳಿಗಾಲಕ್ಕೆ ನಮ್ಮ ಸ್ಕಿನ್ನ ಡ್ರೈ ಆಗಿರುತ್ತಲ್ರಿ, ಅದನ್ನು ಕಡಿಮೆ ಮಾಡುತ್ತೆ, ಸುಕ್ಕುಗಟ್ಟೋದನ್ನು ಕಡಿಮೆ ಮಾಡುತ್ತೆ. ನಮ್ಮ ಸ್ಕಿನ್ನಲ್ಲಿ ಏಜ್ ಆಗಿರುವಂಥ ಏಜ್ನೆಸ್ ಅಂತ ಹೇಳ್ತಾ ಅಂದ್ರೆ ಏಜಿಂಗ್ ಕಾಣಿಸ್ತಾ ಇರುತ್ತೆ, ಅದನ್ನೆಲ್ಲ ಕಡಿಮೆ ಮಾಡ್ಕೊತ ಬರುವಂಥ ಕೆಲಸ ಮಾಡುತ್ತೆ ಇದು ಕಡಲೆ ಹಿಟ್ಟು. ನಾ ಜೊತೆಗೆ ಇಲ್ಲಿ ಸೋಡಾ, ತಿನ್ನೋ ಸೋಡಾ ರೀ, ಸೋಡಾ ಸಹಿತ ನಾನು ತೊಗೊಂಡೇನಿ. ಅರ್ಧ ಸೋಡಾ ತೊಗೊಂಡೇನಿ, ಅರ್ಧ ಉಪ್ಪು ತೊಗೊಂಡೇನಿ ರೀ. ನೀವು ಬೇಕಂದ್ರೆ ಎರಡೂ ಅರ್ಧ ಅರ್ಧ ಹಾಕ್ಕೊಳ್ರಿ, ಬೇಡಪ್ಪ ಅಂತಂದ್ರೆ ಯಾವುದಾದ್ರೂ ಒಂದನ್ನು ಬೇಕಾದರೂ ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಬಹುದು. ಭಾಳ ಈಸಿ ಅಂದ್ರೆ ಈಸಿ ವೇ ಒಳಗೆ ತೋರಿಸ್ಕೊಡ್ಲಿಕ್ಕತ್ತೀನಿ ರೀ. ನಿಮಗೆ ಭಾಳ ಖುಷಿ ಆಗುತ್ತೆ ಈ ಒಂದು ವಿಡಿಯೋನ ನೋಡಿ. ಈಗ ನೋಡಿದ ತಕ್ಷಣ ಹೋಗಿ ಮಾಡ್ತೀರಿ, ಆದರೆ ರಿಸಲ್ಟ್ ಕೊಡೋದನ್ನು, ಫೀಡ್ಬ್ಯಾಕ್ ಕೊಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ನಿಮ್ಮ ಫೀಡ್ಬ್ಯಾಕಿಗೆ ನಾನು ಕಾಯ್ತಾ ಇರ್ತೀನಿ. ನಿಮ್ಮದೊಂದು ಲೈಕು, ಶೇರು, ಕಮೆಂಟ್ಸ್ ನನಗೆ ಮುಂದೆ ಹೋಗಲಿಕ್ಕೆ ಭಾಳ ಸಪೋರ್ಟ್ ಮಾಡುತ್ತೆ ರೀ. ಭಾಳ ಜನ ಸಪೋರ್ಟ್ ಮಾಡ್ಲಿಕ್ಕತ್ತೀರಿ, thank you so much ಎಲ್ಲರಿಗೂ. ಆಮೇಲೆ ಫೀಡ್ಬ್ಯಾಕ್ ಭಾಳ ಜನ ಕೊಡ್ಲಿಕ್ಕತ್ತೀರಿ, ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಈ ಒಂದು ಹೊಸ ವರ್ಷಕ್ಕೆ ನನಗೆ ನೀವೆಲ್ಲ ಕೊಟ್ಟಂಥ ಅಭಿಮಾನ, ನಿಮ್ಮ ಒಂದು ಕಮೆಂಟ್ಸು ಭಾಳ ಅಂದ್ರೆ ಭಾಳ ಖುಷಿ ಆಗಿದೆ ಈ ವರ್ಷ. Thank you so much ಎಲ್ಲರಿಗೂ. ನಾನಿಲ್ಲಿ ಸ್ವಲ್ಪ ಉಗುರು ಬೆಚ್ಚಗ ಅಂತ ಹೇಳ್ತೇವೆ ನೋಡಿರಿ, ಅಂಥ ಹಾಲನ್ನು ಆ್ಯಡ್ ಮಾಡ್ಲಿಕ್ಕತ್ತೀನಿ. ನೀವು ತಣ್ಣಗೆ ಇರೋದು ಆಮೇಲೆ ಹಸಿ ಹಾಲನ್ನು ಇಲ್ಲಿ ಹೇಳಲಿಕ್ಕತ್ತಿಲ್ಲ, ಸ್ವಲ್ಪ ಉಗುರು ಬೆಚ್ಚಗೆ ಇರುವಂಥ ಹಾಲನ್ನು ನಾನಿಲ್ಲಿ ಇವತ್ತು ಯೂಸ್ ಮಾಡ್ಲಿಕ್ಕತ್ತೀನಿ. ನೀವು ಬೇಕಂದ್ರೆ ಸ್ವಲ್ಪ ಹಾಲು ಸ್ವಲ್ಪ ನೀರು ಹಾಕ್ಕೊಳ್ಬೋದು, ಬಟ್ ಹಾಲನ್ನೇ ಆ್ಯಡ್ ಮಾಡಿದರೆ ಇನ್ನೂ ಒಳ್ಳೆಯದು. ಹಾಲೇನು ಭಾಳ ಅಂದ್ರೆ 2 ಸ್ಪೂನ್ ಹೋಗುತ್ತೆ ರೀ ನಿಮಗೆ, ಜಾಸ್ತಿ ಏನು ಹೋಗೋದಿಲ್ಲ. ಅದನ್ನೇ ಹಾಲನ್ನೇ ಯೂಸ್ ಮಾಡಿರಿ ಅಂತ ನನ್ನ ಒಂದು ಕೋರಿಕೆ. ನೀರನ್ನು ಹಚ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಹಾಲು ನಮ್ಮ ಸ್ಕಿನ್ನಲ್ಲಿ ಇರುವಂಥ ಡೆಡ್ ಸ್ಕಿನ್ನನ್ನು ತೆಗೆದು ಹಾಕುತ್ತೆ ರೀ, ಆಮೇಲೆ ಕ್ಲೆನ್ಸಿಂಗ್ ಕೆಲಸ ಮಾಡುತ್ತೆ. ಉಪ್ಪು ಮತ್ತು ಸೋಡಾ ನಮ್ಮ ಸ್ಕಿನ್ನಲ್ಲಿ ಇರುವಂಥ ಡೆಡ್ ಸ್ಕಿನ್ನನ್ನು ತೆಗೆದು ಹಾಕಿ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ. ಒಂದು ಸೂಪರಾಗಿರುವಂಥ ಒಂದು ಟಿಪ್ಸ್ ಕೊಡ್ತೀನಿ ನೋಡಿರಿ. ನೀವು ಸ್ನಾನ ಮಾಡುವಾಗ ನೀರಿಗೆ ಉಪ್ಪು ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಒಂದು ಪಾಸಿಟಿವ್ನೆಸ್ ಬರುತ್ತೆ, ಆಮೇಲೆ ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ ತೆಗೆದು ಹಾಕುತ್ತೆ. ಇದು ಸೈಂಟಿಫಿಕ್ಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ ರೀ. ಇದನ್ನು ನೀವು ವಾರದಲ್ಲಿ 1ರಿಂದ 2 ಸರಿ ಮಾಡ್ಬೋದು. ಸ್ನಾನ ಮಾಡೋ ನೀರಿಗೆ ಉಪ್ಪು ಹಾಕ್ಕೊಂಡು ಈ ಥರ ಮಾಡ್ಬೋದು. ಹೇಳ್ತಾರೆ ಪಾಸಿಟಿವ್ನೆಸ್ ಜಾಸ್ತಿ ಬರುತ್ತೆ, ನೆಗೆಟಿವ್ ಎಲ್ಲ ಹೋಗುತ್ತೆ ಅಂಥೇಳಿ. ಇದು ಕೂಡ ಒಂದು ಒಳ್ಳೆ ಸೂಪರ್ ಆಗಿರುವಂಥ ಒಂದು ಟಿಪ್ಸ್ ರೀ. ಈ ಥರ ಟಿಪ್ಸ್ ಕೊಡ್ತಾ ಇರ್ತೀನಿ ನಡು ನಡು, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ನೋಡಿರಿ ಇಲ್ಲಿ ಈ ಥರ ಹಚ್ಕೊಂಡು ಮಸಾಜ್ ಮಾಡಿದ ತಕ್ಷಣ ನನ್ನ ಕೈಯಲ್ಲಿರುವಂಥ ಎಷ್ಟು ಹೊಲಸೆಲ್ಲ ಬರ್ಲಿಕ್ಕತ್ತದ ನೋಡಿರಿ. ನಿಮ್ಮ ಮುಂದೆ ಅದ ರಿಸಲ್ಟು. ನಾ ಇಲ್ಲಿ ಎಲ್ಲಿ ಎಡಿಟ್ ಮಾಡಿಲ್ಲ, ಎಲ್ಲಿ ಫಿಲ್ಟರ್ ಹಾಕಿಲ್ಲ. ಇದನ್ನು ಸ್ವಲ್ಪ ಜಾಸ್ತಿ ಓಡಿಸಿ ಸ್ವೀಟ್ ಆ್ಯಂಡ್ ಶಾರ್ಟ್ ಮಾಡಬೇಕು ವಿಡಿಯೋನ ಅನ್ನೋ ಸಲುವಾಗಿ ನಿಮಗೂ ಕೂಡ ಬೇಜಾರಾಗಬಾರ್ದು, ಹೌದಲ್ರಿ? ಇದನ್ನು ಎಷ್ಟು ನೀವು ತಿಕ್ಕೊಂತ ಹೋಗ್ತೀರಿ ಅಷ್ಟು ಹೊಲಸೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕಣ್ಣನ್ನು ನೀವೇ ನಂಬೋಕ್ಕಾಗಲ್ಲ, ಅಷ್ಟೊಂದು ಸೂಪರ್ ಆಗಿದೆ ರೀ ಈ ಒಂದು ಹೋಮ್ ರೆಮಿಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಫಟಾಫಟ್ ಅಂತ ಮಾಡಿರಿ. ಈ ಥರ ಇದನ್ನೆಲ್ಲನೂ ಎಲ್ಲೆಲ್ಲಿ ನಿಮಗೆ ಸನ್ ಟ್ಯಾನ್ ಆಗಿದೆ, ಡೆಡ್ ಸ್ಕಿನ್ ನೋಡಿರಿ ಇಲ್ಲಿ ಡೆಡ್ ಸ್ಕಿನ್ ಅಂದ್ರೆ ಡೆಡ್ ಹೊಲಸು ರೀ, ಹೊಲಸೆಲ್ಲ ಕಿತ್ತು ಬರ್ಲಿಕ್ಕತ್ತದ ನೋಡಿರಿ. ಇಲ್ಲೆಲ್ಲ ಕರ್ರಗೆ ಹೆಂಗಾಯ್ತು ನಿಮಗೆ ವಿಡಿಯೋದಲ್ಲಿ ಚಂದ ಕಾಣಿಸ್ಲಿಲ್ಲ, ಬಟ್ ನೀವು ಟ್ರೈ ಮಾಡ್ತಿರಲ್ಲ ಅವಾಗೆ ಒಂಥರ ಅನಿಸುತ್ತೆ ನಿಮಗೇನು ವ್ಯಾಕ್ ಅನ್ಸಂಗೆ ಅನಿಸುತ್ತೆ. ಯಾಕೆ ಹೇಳ್ರಿ, ಅಷ್ಟೊಂದು ಹೊಲಸೆಲ್ಲ ಕಿತ್ತು ಬರ್ತಾ ಇರುತ್ತೆ. ಸೊ ಇದನ್ನು ನಾನು ಒಂದು 10 ಮಿನಿಟ್ಸ್ ಬಿಟ್ಟು ವಾಶ್ ಮಾಡ್ಕೊಂಡು ಬಂದೇನಿ ರೀ. ವಾವ್, ಸೂಪರಾಗಿದೆ ರೀ ರಿಸಲ್ಟ್, ಸಖತ್ತಾಗಿದೆ. ಹೊಸ ವರ್ಷಕ್ಕೆ ಹೇಳಿ ಮಾಡಿಸಿದಂಥ ಸೂಪರಾಗಿರುವಂಥ ಒಂದು ಒಳ್ಳೆ ವಿಡಿಯೋ ರೀ ಇದು. ನನಗೆ ಭಾಳ ಅಂದ್ರೆ ಪರ್ಸ್ನಲಿ ಭಾಳ ಇಷ್ಟ ಆಯಿತು. ಅದಕ್ಕೆ ನಿಮ್ಮ ಜೊತೆಗೆ ಈ ರಿಸಲ್ಟ್ನ ಶೇರ್ ಮಾಡೀನಿ. ಯಾಕಂದ್ರೆ ನಾವು ಕೂಡ ಅಡ್ಡಾಡಲಿಕ್ಕೆ ಹೋಗಿದ್ವಿ, ಮನೆ ಶಿಫ್ಟೆಲ್ಲ ಮಾಡಿದ್ವಿ, ಹಾಗಾಗಿ ನಾನು ಕೂಡ ನನ್ನ ಸ್ಕಿನ್ನನ್ನು ಕೇರ್ ಮಾಡಿರಲಿಲ್ಲ. ನಿಮ್ಮ ಜೊತೆಗೆ ಈ ಒಂದು ಒಳ್ಳೆ ರಿಸಲ್ಟ್ನ ಶೇರ್ ಮಾಡಬೇಕು ಅನ್ನೋ ಸಲುವಾಗಿ ಈ ರಿಸಲ್ಟ್ನ ಶೇರ್ ಮಾಡೀನಿ. ಇನ್ನೂ ಖರೇನ ನೀವು ನಂಬೋದಿಲ್ಲ ರೀ, ನಿಮ್ಮ ಕಣ್ಣನ್ನೇ ನೀವು ನಂಬೋಕ್ಕಾಗೋದಿಲ್ಲ ರೀ. ನೋಡಿರಿ ರಿಸಲ್ಟು, ಲೈವ್ ರಿಸಲ್ಟ್ ನಿಮ್ಮ ಹತ್ರನದ, ನಿಮ್ಮ ಕಣ್ಣು ಮುಂದನದ. ಇಷ್ಟೊಂದು ಸೂಪರ್ ಆಗಿದೆ. ನನಗೆಲ್ಲರೂ ಭಾಳ ಪ್ರೀತಿ ಅಭಿಮಾನ ಕೊಟ್ಟಿರಿ ಈ ವರ್ಷ. Thank you so much ಎಲ್ಲರಿಗೂ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು, ಹ್ಯಾಪಿ ನ್ಯೂ ಇಯರ್. ನಾನು ಅದನ್ನು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಎಲ್ಲೆಲ್ಲಿ ಡೆಡ್ ಸ್ಕಿನ್ ಅದನ್ನೆಲ್ಲ ತಿಕ್ಕಿ ತಿಕ್ಕಿ ಸ್ವಚ್ಛಂಗೆ ಚೆನ್ನಾಗಿ ಮಸಾಜ್ ಮಾಡೀನಿ ರೀ. ಮಸಾಜ್ ಮಾಡಿ 10 ಮಿನಿಟ್ಸ್ ಬಿಟ್ಟಾದಮೇಲೆ ನಾನು ವಾಶ್ ಮಾಡ್ಕೊಂಬಂದೀನಿ. ನನ್ನ ರಿಸಲ್ಟ್ ನೀವು ನೋಡಿದ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನೀವು ಯೋಚನೆ ಮಾಡ್ತಿರ್ತೀರಿ, ನಾನಿಲ್ಲೇ ಬಾಡಿ ಲೋಷನ್ ಅಪ್ಲೈ ಮಾಡ್ತೀನಿ ಅಂತ. ಎಸ್, ಬಟ್ ನಾನು ಮನೆಯಲ್ಲೇ ಸಿಗುವಂಥ, ಅಂದರೆ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನಿಂದ ತಯಾರು ಮಾಡಿರುವಂಥ ನ್ಯಾಚುರಲ್ಲಾಗಿ ಬಾಡಿ ಲೋಷನ್ ಸ್ಪ್ರೇ ಇದು. ಇದರ ಬಗ್ಗೆ ಭಾಳ ಒಳ್ಳೆಯ ಒಂದು ರಿಸಲ್ಟ್ ಕೊಟ್ಟಿರಿ ಎಲ್ಲರೂ. Thank you so much. End ಸ್ಕ್ರೀನಲ್ಲಿ ಬರ್ತಾ ಇರುತ್ತೆ, ಇಲ್ಲಾಂದರೆ ನನ್ನ ಪ್ಲೇ ಲಿಸ್ಟಲ್ಲಿ ಇರುತ್ತೆ, ಹೋಗಿ ನೀವು ನೋಡಬಹುದು. ಅದನ್ನು ಕೂಡ ಇಲ್ಲಿ ನಾನು ಯೂಸ್ ಮಾಡಿ ಬಾಡಿ ಲೋಷನ್ನ ಸ್ಪ್ರೇನ. ಇಷ್ಟೊಂದು ಸೂಪರ್ ಆಗಿದ್ರೆ ಅದನ್ನು ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡಿಬಿಟ್ರಪ್ಪ ಅಂತಂದ್ರೆ ನಿಮ್ಗೆ ಒಂದು 10 ಶೇಡಿಂಗ್ ಅಷ್ಟೊಂದು ಒಳ್ಳೆ ಒಂದು ರಿಸಲ್ಟ್ ಸಿಗುತ್ತೆ. ವೈಟ್ನಿಂಗ್ ಕೆಲಸ ಮಾಡುತ್ತದು, ನಿಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿರುತ್ತೆ. ಅದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ, ನೀವು ಯೂಸ್ ಮಾಡ್ತಿರಲ್ಲ, ನಿಮ್ಗೆ ಗೊತ್ತಾಗಿರುತ್ತೆ. ನನ್ನ ಒಂದು ವಿಡಿಯೋಸ್ ಎಲ್ಲ ಭಾಳ ನ್ಯಾಚುರಲ್ ಆಗಿರುತ್ತೆ, ಯಾವುದೇ ಕೆಮಿಕಲ್ ಇರೋದಿಲ್ಲ. ಸೊ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಮಾಡ್ಕೊಳ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.